ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಐದು ಟೀಮು ಇನ್ನು ಮೈಸೂರಲ್ಲಿ ಏನೋ ಒಂದು ಇಪ್ಪತ್ತು ಮೊಹಲ್ಲಾಗಳು, ಕೆಲವು ಎಕ್ಸ್ಟೆನ್ಷನ್ ಹೋದ್ರು ಒಂದೇ, ಹೋಗದೆ ಇದ್ರು ಒಂದೇ. ಅದು ಈ ಹಳೆ ಮೊಹಲ್ಲಾಗಳೇನಿದೆ, ಹಳೆ ಮೊಹಲ್ಲಾಗ ರೀಚ್ ಆಗ್ಬಿಡ್ಬೇಕು. ಯಾವುದು ನಮಗೆ ಈ ಆಲ್ನಳ್ಳಿ ಸರೌಂಡಿಂಗ್ ಐತಲ್ಲ, ಹಂಗ್ ಬಂದು ಎನ್ ಆರ್ ಮೊಹಲ್ಲಾ ಸರೌಂಡಿಂಗ್, ಎನ್ ಆರ್ ಮೊಹಲ್ದ ಆಚೆಗೆ ನಮ್ಮೂರು ಇಲ್ವೇ ಇಲ್ಲ ಬಿಡಿ. ಅಲ್ಲೆಲ್ಲ ಈ ಮುಸ್ಲಿಂ ಸಮುದಾಯದ ಅವರು ಇದ್ದಾರೆ. ಅವ್ರಿಗೆ ನಾವು ಈ ಕಾರ್ಯಕ್ರಮಕ್ಕೆ ಲೀಡರ್ಗಳು ಕರಿಬಹುದು ಬಿಟ್ರೆ ಜನಗಳು ಕರೆಯಕ್ಕಾಗಲ್ಲ.
ಜನಗಳು ಯಾರು ಬರಲ್ಲ.
ಹಾಗಾಗಿ ನಾವು ಈ ಎನ್ ಆರ್ ಮೊಹಲ್ದಿಂದ ಈ ಕಡೆಗೆ ನಾವು ಬರ್ಬೇಕಾಯ್ತು. ನಜರ್ಬಾದು, ಎನ್ ಆರ್ ಮೊಹಲ್ಲ, ಇಟ್ಟಿಗೆಗೂಡು, ಈ ತರ. ಅದೇನಂದ್ರೆ ಒಂದ್ ದಿನಕ್ಕೆ ಒಂದ್ ಒಂದ್ ಹಬ್ನ ಕವರ್ ಮಾಡ್ಕೊಬಿಡ್ಬೋದು ನಾವು. ಒಂದ್ ಐದು ಟೀಮ್ನ ಈಗ ಟೀಮ್ ಸೆಟಪ್ ಮಾಡಿ. ಇಲ್ಲ ಮಹಿಳಾ ವಿಂಗ್ ಅದ್ರಲ್ಲಿ ಇರ್ತೀನಿ ಅಂದ್ರೆ, ಇಲ್ಲ ಮೂರ್ ಜನ ಲೇಡೀಸ್ ನಮ್ ಜೊತೆ ಜನ ಆಗ್ತಾರೆ, ನಿಮ್ ಜೊತೆ ಮೂರ್ ಜನ ಜೆಂಟ್ಸ್ ಬೇಕು ಅಂತಂದ್ರೆ ಯಾರ್ಯಾರು ಐದು ಟೀಮ್ ಮಾಡ್ಬಿಟ್ರೆ ನಾವು ಇನ್ನೂ ಟೈಮ್ ಐತೆ, ಶುಕ್ರವಾರ ಗಂಟೆ ಟೈಮ್ ಐತೆ ಅಂತ ಕಾಯಂಗಿಲ್ಲ ನಾವು. ನಾವು ಅಟ್ಲೀಸ್ಟ್ ನಾವು ಗುರುವಾರದಿಂದ ನಾವು ಗುರುವಾರ ಶುಕ್ರವಾರ ಎರಡು ದಿನ ಮಾಡ್ಬೇಕು. ಶನಿವಾರ ಭಾನುವಾರ ಸ್ಟಾಪ್ ಮಾಡೋಣ, ಮತ್ತೆ ಸೋಮವಾರ ಮಂಗಳವಾರ ಇನ್ವಿಟೇಷನ್ ರೀಚ್ ಮಾಡೋಣ, ಬುಧವಾರ ಗಂಟೆ ಕೊಡೋಣ. ಆಮೇಲೆ ಇನ್ವಿಟೇಷನ್ ಕೂಡ ಕತೆ ಇಲ್ಲ. ನೀವು ಗುರುವಾರ ಶುಕ್ರವಾರ ಶನಿವಾರ ಭಾನುವಾರ ರೆಸ್ಟ್, ನಿಮ್ ನಿಮ್ ಕೆಲಸಗಳು ಅದು ಇದೆಲ್ಲ ಮಾಡ್ಕೊಳ್ಳಿ. ಸೋಮವಾರ ಮಂಗಳವಾರ ಬುಧವಾರ ಸಂಪೂರ್ಣ ಮೂರು ದಿನ ನಾವು ಅದನ್ನ ಇನ್ವಿಟೇಷನ್ಸ್ ನ ರೀಚ್ ಮಾಡೋಂಥ ಕೆಲಸ ಮಾಡ್ಬಿಟ್ಟು ಐದು ಟೀಮು, ಒಂದ್ ಟೀಮ್ ಅಲ್ಲಿ ಒಂದ್ ಕಾರ್ ಐದೈದು ಜನ ಕೂತ್ಕೊಳ್ಳೋರು ಅಂತ ಅಂತಂದ್ರೆ ಒಂದ್ ನಿಮಿಷ ಗೌಡ್ರೆ.
ಹೌದೌದು. ಹ್ಮ್.
ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ ಐನೂರ ಹದಿನಾರನೇ ವರ್ಷ ಕಾರ್ಯಕ್ರಮವನ್ನ ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ಏನು ಸರ್ಕಾರಿ ಕಾರ್ಯಕ್ರಮದೊಂದಿಗೆ ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ ಮತ್ತು ಒಕ್ಕಲಿಗ ಸಮುದಾಯದ ವಿವಿಧ ಸಂಘ ಸಂಸ್ಥೆಗಳನ್ನು ಒಳಗೊಂಡಂತೆ ದಿನಾಂಕ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಬೆಳಗ್ಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಪೂಜೆಯನ್ನು ಸಲ್ಲಿಸಿ ಪೂಜ್ಯ ಸ್ವಾಮೀಜಿಗಳಾದಂತಹ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿರವರ ದಿವ್ಯ ಸನ್ನಿಧಿಯಲ್ಲಿ ಅವತ್ತು ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರಿ ಕಾರ್ಯಕ್ರಮದೊಂದಿಗೆ ಒಕ್ಕಲಿಗರ ಸಂಘಟನೆಗಳು ಮಾಡುತ್ತೆ.
ಹ್ಮ್. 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 ಅದೇ ಹ್ಮ್ ಇಪ್ಪತ್ತನೇ ತಾರೀಕು ಫೈನಲ್ಲು. ಹ್ಮ್. ಇಪ್ಪತ್ತಕ್ಕೆ ಮುಹೂರ್ತ. ಹ್ಮ್. ಹ್ಮ್. ಹ್ಮ್.
ಮತ್ತು ಆ ಕಾರ್ಯಕ್ರಮದಲ್ಲಿ ಚುನಾಯಿತ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಎಲ್ಲರೂ ಕೂಡ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಇರ್ತಾರೆ.
ಹ್ಮ್. ಹ್ಮ್.
ಇವತ್ತು ಬೆಳಗ್ಗೆ ಸನ್ಮಾನ್ಯ ಮಾಜಿ ಸಚಿವರು ಶಾಸಕರಾದ ಜಿ ಟಿ ದೇವೇಗೌಡರು ಮತ್ತು ಶಾಸಕರಾದಂಥ ಚಾಮರಾಜ ಶಾಸ ಶಾಸಕರಾದಂಥ ಹರೀಶ್ ಗೌಡರು, ಕೆ ಆರ್ ಕ್ಷೇತ್ರ ಶಾಸಕರಾದಂಥ ಶ್ರೀ ವತ್ಸಣ್ಣರವರು, ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹರವರು ಮತ್ತು ಹಲವಾರು ಗಣ್ಯರುಗಳು, ನಗರ ಪಾಲಿಕೆ ಸದಸ್ಯರು, ಮಾಜಿ ಮಹಾಪೌರರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಇವತ್ತು ಬಂದಂತಮ್ಮ ಕಾಳಮ್ಮ ದೇವಸ್ಥಾನದ ಮುಂಭಾಗ ಪೂಜೆಯನ್ನು ಸಲ್ಲಿಸಿ ಪ್ರಚಾರ ವಾಹನ ಮತ್ತು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಈಗಾಗಲೇ ಮಾಡಿದ್ದಾರೆ.
ಹ್ಮ್. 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 ಹ್ಮ್.
ಮತ್ತು ಜೊತೆಯಲ್ಲಿ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಹೇಳ್ತಕ್ಕಂಥ ವಿಚಾರ ಏನಿಲ್ಲ, ಎಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರವೇ. ನಾಡಪ್ರಭು ಕೆಂಪೇಗೌಡರು ಐನೂರ ಹದಿನಾರನೇ ವರ್ಷ ಜಯಂತಿ ಅಂತ ಹೇಳಿದ್ರೆ ಅವರ ಆಡಳಿತಾವಧಿ ನಾನೂರ ಎಂಬತ್ತ ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಬೆಂದಕಾಳೂರು ಅಂತಕ್ಕಂಥ ಒಂದು ಗ್ರಾಮವನ್ನ ಇವತ್ತು ಬೆಂಗಳೂರು ಅಂತ ಹೇಳಿ ಇಂಟರ್ನ್ಯಾಷನಲ್ ಲೆವೆಲ್ಲಿ ಆ ಒಂದು ಬೆಂಗಳೂರನ್ನ ಇವತ್ತು ತಂದಿದ್ದಾರೆ ಅಂತಕ್ಕಂಥದ್ದು ಹೇಳಿದ್ರೆ, ಅವತ್ತು ನಾಡಪ್ರಭು ಕೆಂಪೇಗೌಡರು ಅವರು ಇಟ್ಟಂತಹ ಕಾಳಜಿ ಪ್ರತಿ ಸಮುದಾಯಕ್ಕೂ ಕೂಡ ಅವಕಾಶಗಳಾಗಬೇಕು. ಕಾಟನ್ ಪೇಟೆ ಇರ್ಬೋದು ಅಥವಾ ಬಿನ್ನಿಪೇಟೆ ಇರ್ಬೋದು ಅಥವಾ ಎಲ್ಲ ಸಮುದಾಯ, ಆ ವರ್ತಕ ಸಮುದಾಯಗಳಿಗೆ ಒಂದೊಂದು ಪೇಟೆಯನ್ನ ಬಂಗಾರ ಪೇಟೆ ಅಂತೇಳಿ ಬಂಗಾರ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಬಂಗಾರ ಪೇಟೆಯನ್ನು ಕಟ್, ಈಗ ಎಲ್ಲರಿಗೂ ಪೇಟೆಯನ್ನ ಕಟ್ಕೊಟ್ರು. ಮತ್ತೆ ಎಲ್ಲಾ ಸಮುದಾಯದವರು ಯಾ ಹೇಗೆ ಬದುಕಬೇಕು ಅಂತಕ್ಕಂಥದ್ದನ್ನ ತಿಳಿಸ್ಕೊಟ್ಟಂತ ವಿಚಾರಗಳು. ಹಾಗಾಗಿ ಇದು ಒಕ್ಕಲಿಗ ಸಮುದಾಯಕ್ಕೆ ಸೀಮಿತವಾದಂಥ ಕಾರ್ಯಕ್ರಮ ಅಲ್ಲ ಅಂತೇಳಿ ನಮ್ಮ ಸಮುದಾಯದ ಎಲ್ಲರೂ ಕೂಡ ಬಂಧುಗಳು ಇವತ್ತು ಸೇರಿ ಇತರ ಎಲ್ಲ ಸಮುದಾಯದವರು ಕೂಡ ಎಲ್ಲ ಯಾರು ಪ್ರಜ್ಞಾವಂತ ಸಂಘ ಸಂಸ್ಥೆಗಳ ಮುಖಂಡರುಗಳಿದ್ದಾರೆ ಮತ್ತು ಮೈಸೂರು ನಗರದ ನಾಗರಿಕರು ಎಲ್ಲಾ ಜನಾಂಗದವ್ರಿಗೂ ನಾವು ನಮ್ಮ ಸಮುದಾಯದ ವತಿಯಿಂದ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂತ ಹೇಳಿದ್ದಾನೆ. ಶುಕ್ರವಾರ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲು ತಾವೆಲ್ಲರೂ ಸಹಕಾರ ಮಾಡಬೇಕು, ಆ ಕಾರ್ಯಕ್ರಮದಲ್ಲಿ ಬರಬೇಕು. ಕೆಂಪೇಗೌಡರು ಅವರ ಬದುಕಿನ ವಿಚಾರಗಳನ್ನ ಅಲ್ಲಿ ತಿಳಿಸಲಾಗುತ್ತೆ. ಮತ್ತು ಜೊತೆಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ, ಸಮುದಾಯದ ಸೇವೆ ಸಲ್ಲಿಸಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆ ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮಗಳು ಇರುತ್ತೆ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಮೈಸೂರಿನ ನಾಗರಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಬೇಕು ಅಂತೇಳಿ ನಮ್ಮ ಏನು ಈ ಕೆಂಪೇಗೌಡ ಆಚರಣಾ ಸಮಿತಿ ಪರವಾಗಿ ಇವತ್ತೇ ನಾವೆಲ್ಲ ಸಭೆಯನ್ನ ಸೇರಿದ್ವಿ. ಮಹಿಳಾ ಮುಖಂಡರು ಮತ್ತು ನಮ್ಮ ಪುರುಷ ಮುಖಂಡರುಗಳು ಈ ಸಭೆಯ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ತೀವಿ. ಉತ್ಸವಗಳು ಮೆರವಣಿಗೆ ಮೂಲಕ ಉತ್ಸವ ಉತ್ಸವಗಳು ಬರುತ್ತೆ. ಕಲಾ ತಂಡಗಳು, ಸಾಕಷ್ಟು ಕಲಾ ತಂಡಗಳು ಆ ಕೆಂಪೇಗೌಡರ ಜಯಂತಿಗೆ ಮೆರುಗು ಕೊಡ್ತಕ್ಕಂಥ ವಿಶೇಷವಾದ ಕಲಾ ತಂಡಗಳನ್ನ ವಿನೂತನವಾಗಿ ಈ ಸಲ ಕರ್ಕೊಂಡು ತರಬೇಕು ಅಂತಕ್ಕಂಥ ಚಿಂತನೆಗಳನ್ನ ಚುನಾಯಿತ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆ ಮುಖಂಡರು ಕೂಡ ಹೇಳಿದ್ದಾರೆ. ಹಾಗಾಗಿ ಬಹುಶಃ ಇಷ್ಟು ವರ್ಷಕ್ಕಿಂತ ಈ ವರ್ಷ ವಿಶೇಷವಾಗಿ ಆ ಏನು ಪ್ರೊಸೆಷನ್ ಬರುತ್ತೆ, ಆ ಪ್ರೊಸೆಷನ್ ಬಹಳ ವಿಜೃಂಭಣೆ ಇರ್ತಕ್ಕಂಥ ವಿಜೃಂಭಣೆಯಿಂದ ಆಗುತ್ತೆ ಅಂತಕ್ಕಂಥದ್ದು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿಭಾ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅವರಿಗೆ ನಾವು ಅವ್ರಿಗೆ ಗೌರವಿಸ್ತಕ್ಕಂಥದ್ದು. ಮತ್ತು ಜೊತೆಲಿ ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ಸಮಾಜ ಸೇವೆ ಮಾಡ್ತಿರ್ತಕ್ಕಂಥವ್ರು ಇರ್ಬೋದು ಅಥವಾ ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಇರ್ಬೋದು, ವಿವಿಧ ಕ್ಷೇತ್ರಗಳ ರೈತರು ಇರ್ಬೋದು, ಈ ಥರದವ್ರಿಗೆ ಆಯ್ದಂಥವ್ರಿಗೆ ಅವತ್ತು ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಕೂಡ ಆ ಕಾರ್ಯಕ್ರಮದಲ್ಲಿ ಮಾಡ್ತೀವಿ. ಸರ್ಕಾರಕ್ಕೆ ಬೇಡಿಕೆನ ಅವತ್ತು ವೇದಿಕೆಯಲ್ಲಿ ಬಹಳಷ್ಟು ಜನ ಮಾತಾಡ್ತಾರೆ. ನಮ್ಮ ನಾಯಕರುಗಳು ಏನಿದ್ದಾರೆ ಅವತ್ತು ನಾಯಕರುಗಳು ಅವತ್ತು ವೇದಿಕೆಯಲ್ಲಿ ಅವತ್ತು ಮಾತಾಡ್ತಾರೆ. ಒಟ್ಟಾರೆ ನಮ್ಮ ಒಕ್ಕಲಿಗ ಬಂಧುಗಳ ಮನವಿ ಏನಂತ ಹೇಳಿದ್ರೆ, ನಾಡಪ್ರಭು ಕೆಂಪೇಗೌಡರನ್ನ ಈ ನಮ್ಮ ಮೈಸೂರು ಭಾಗದಲ್ಲಿ ಮೂರ್ನಾಲ್ಕು ಭಾಗಗಳಲ್ಲಿ ಸ್ಟ್ಯಾಚ್ಯೂಗಳು ಇರ್ತಕ್ಕಂಥದ್ದು ಚಿಂತನೆಗಳನ್ನು ಮಾಡಿದ್ದಾರೆ. ಮತ್ತೆ ಈಗಾಗಲೇ ಆಲ್ನಳ್ಳಿ ವೃತ್ತದಲ್ಲಿ ಅಲ್ಲೊಂದು ಸ್ಟ್ಯಾಚ್ಯೂನ ಕೂಡ ಹಾಕಿದ್ದಾರೆ. ಸರ್ಕಾರಕ್ಕೆ ಮತ್ತು ಚುನಾಯಿತ ಜನಪ್ರತಿನಿಧಿಗಳು ಮುತುವರ್ಜಿ ತಗೊಂಡು ಅಲ್ಲಿ ಅದನ್ನ ಈಗಾಗಲೇ ಅದು ವ್ಯವಸ್ಥೆ ಒಂದು ಸ್ವಲ್ಪ ವ್ಯತ್ಯಾಸ ಆಗಿರೋದ್ರಿಂದ ಅದನ್ನ ಸೂಕ್ತವಾಗಿ ಭದ್ರತೆ ಕಲ್ಪಿಸ್ಕೊಡ್ಬೇಕು, ಸರ್ಕಾರನೇ ಅದನ್ನ ಸಿದ್ಧಪಡಿಸ್ಬೇಕು ಅಂತ ನಾವು ಕೇಳ್ಕೊತೀವಿ.
ಎಷ್ಟು ಜನ ಸೇರಿಸ್?
ಒಂದು ಐದು ಸಾವಿರ ಜನ ಸೇರೋದು ನಿರೀಕ್ಷೆ ಇದೆ, ಐದು ಸಾವಿರ ಜನ ಸೇರೋದು ನಿರೀಕ್ಷೆ ಇದೆ.